ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಬಳ್ಳಾರಿ ನಗರದ ಪ್ರತಿ ವೃತ್ತ ರಸ್ತೆಗಳಲ್ಲಿ ಸಾವಿರಾರು ಜನ ಬೀದಿ ಬದಿ ವ್ಯಾಪಾರಿಗಳು ನಿತ್ಯ ಬಿಸಿಲು, ಚಳಿ, ಮಳೆ ಲೆಕ್ಕಿಸದೆ ವ್ಯಾಪಾರ ಮಾಡುತ್ತಾರೆ. ಇದು ನಗರದ ಸೌಂದರ್ಯಕ್ಕೂ ಸಮಸ್ಯೆ ಆಗ್ತಿದೆ. ಯಾಕೆಂದರೆ ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳು ಹಾಕಿದ್ದರಿಂದ ನಗರದ ಸೌಂದರ್ಯಕ್ಕೂ ಸಮಸ್ಯೆಯಾಗಿದೆ. ಇದನ್ನು ಅರಿತ ಪಾಲಿಕೆ ಪ್ರತ್ಯೇಕವಾಗಿ ಮಾರುಕಟ್ಟೆ ಸೌಲಭ್ಯ ಕಲ್ಪಿಸುವ ಉದ್ದೇಶದಿಂದ ಕೌಶಲ ಅಭಿವೃದ್ಧಿ ಮತ್ತು ಜೀವನೋಪಾಯ ಇಲಾಖೆಯ ಡೇನಲ್ ಯೋಜನೆಯಡಿ ಸುಮಾರು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಮಾರಾಟ ವಲಯ ಅಭಿವೃದ್ಧಿಪಡಿಸಿದ್ದು, ನಗರದಲ್ಲಿ ಒಟ್ಟು 81 ಮಳಿಗೆಗಳನ್ನು ಸ್ಥಾಪಿಸಲಾಗಿದೆ.
ಈ ಥರ ನಿರ್ಮಾಣ ಮಾಡಿ ಬೀದಿ ಬದಿ ವ್ಯಾಪಾರಿಗಳಿಗೆ ಎಲ್ಲರಿಗೆ ಕೊಟ್ಟು ಈ ಟ್ರಾಫಿಕ್ ನಿಯಂತ್ರಣ ಮಾಡ್ಬೇಕಂತೇಳಿ ಅವರೊಂದು ಯೋಜನೆ ಕೈಗೊಂಡಾರೆ. ಈ ಯೋಜನೆ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ನಾವು ಬಳ್ಳಾರಿ ಜನರ ಪರವಾಗಿ ಮಹಾನಗರ ಪಾಲಿಕೆ ಈ ಕ್ರಮ ತಗೊಂಡಿರೋದಕ್ಕೆ ತುಂಬ ಹೃದಯದ ಸ್ವಾಗತ ಬಯಸ್ತೀನಿ. ಒಳ್ಳೆಯದೇ ಮಾಡೋದು ಮಾಡ್ತೀರಿ, ಹಗಲೆಲ್ಲ ಮಾಡೋದಲ್ಲ. ನೀಟಾಗಿ ಒಂದು ಸ್ವಚ್ಛ ಬಳ್ಳಾರಿ ಅಂತೇಳಿ ನಾವು ಒಂದು ಉದ್ದೇಶ ಇಟ್ಕೊಂಡು ಮಾಡಿದಿರಲ್ಲ ನೀವು. ಮಹಾನಗರ ಪಾಲಿಕೆ ಆಯುಕ್ತರು ಬಂದು ನೋಡ್ರಿ, ಎಲ್ಲ ಡಬ್ಬಿಗಳು ಸೋರ್ತಾ ಇದ್ದಾವೆ. ಅದು ಫಸ್ಟ್ ಸರಿ ಮಾಡಿಸ್ರಿ. ದಿನಕ್ಕೆ 100 ರೂಪಾಯಿ ಫಿಕ್ಸ್ ಮಾಡ್ತಿರೋ, 70 ರೂಪಾಯಿ ಫಿಕ್ಸ್ ಮಾಡ್ತಿರೋ ಮಾಡಿರಿ, ಒಳ್ಳೇದೇ. ಇಂಥ ಬೀದಿ ಬದಿ ಬೇರೆ ಶೆಡ್ಗಳು ಟೈಪ್ ಹಾಕಿರೋದೆಲ್ಲ ತೆಗೆದು ಎಲ್ಲ ಕಡೆಗೆ ಈ ರೀತಿ ಮಾಡಿಕೊಡ್ರಿ. ಬಳ್ಳಾರಿ ಅಂದ್ರೇ ಒಂದು ಸುಂದರವಾಗಿ ಕಾಣ್ಬೇಕಂಬೋದು ಎಲ್ಲರಿಗೂ ಆಸೆ. ಈಗ ವಿಶೇಷವಾಗಿ ನಾನು ಹೇಳ್ಬೇಕಪ್ಪ ಅಂದರೆ, ಈ ದುರ್ಗಮ್ಮಗುಡಿ ಸರ್ಕಲ್ ತಗೊಳ್ರಿ, ಚೆನ್ನಾಗಾಯಿತು. ಅಲ್ಲಿ ರೇಣುಕಾ ಬೇಕರಿ ಮುಂದೆ ಮಾತ್ರ ಟ್ರಾಫಿಕ್ ಐತೆ ಅಂತೇಳಿ ಇಬ್ಬರು ಪೊಲೀಸರು, ಟ್ರಾಫಿಕ್ ಪೊಲೀಸರು ಯಾವಾಗಲೂ ಇರ್ತಾರೆ. ಸ್ವಾಮಿ, ನಾನು ಲೆಟ್ರ್ ಕೂಡ ಕೊಟ್ಟಿದ್ದೀನಿ. ಇಲ್ಲಿ ಶಾಸ್ತ್ರಿ ನಗರ ಸೆಕೆಂಡ್ ಕ್ರಾಸ್ SP circle ನೋಡ್ರಿ ಬೇಕಾದರೆ. ಅಲ್ಲಿ ಹೆಣ್ಮಕ್ಳು ಓಡಾಡಂಗಿಲ್ಲ. ಅಲ್ಲಿ ವೈನ್ ಶಾಪ್ ಮುಂದೆನೇ ಐತೆ, ರೋಡಿಗೆ ನಿಂದಿರ್ತಾರೆ. ಕೇಳಿದರೆ ನಿಂದ ನೀವು ಅಪ್ಪಂದ ಅಂತ ಮಾತಾಡ್ತಾರೆ ಜನ ಕುಡುಕರಲ್ಲಿ. ಅದ್ರ ಬಗ್ಗೆ ಅಲ್ಲಿ ಒಂದು ಟ್ರಾಫಿಕ್ ಪೊಲೀಸರನ್ನ ಹಾಕ್ರಿ ದಿನಾಲು. ಇವಾಗಲಾದರೂ ಎಚ್ಚೆತ್ಕೊಳ್ರಿ, ಬಂದು ನೋಡ್ರಿ. ಈ ರೀತಿ ಎಲ್ಲೆಲ್ಲಿ ನಮ್ಮ ಸಮಸ್ಯೆ ಜನರಿಗೆ ಸಾರ್ವಜನಿಕರವಾಗಿ ಕೂಡ ಸಮಸ್ಯೆ ಆಗ್ಬೋದು, ಟ್ರಾಫಿಕ್ ತೊಂದರೆ ಆಗಬಾರ್ದು. ಎಲ್ಲೆಲ್ಲಿ ಈ ರೀತಿ ಮಾಡಿದಾರೋ ಕಟ್ಟುನಿಟ್ಟಾಗಿ ಒಂದು 3 ತಿಂಗಳ ಮಟ್ಟಿಗೆ ರೆಗ್ಯುಲರ್ ಆಗಿ ಒಬ್ಬ ಟ್ರಾಫಿಕ್ ಪೊಲೀಸ್ನಾಗಲಿ ಹೋಮ್ ಗಾರ್ಡ್ನಾಗಲಿ ಹಾಕಿದರೆ ಸ್ಟಾರ್ಟಿಂಗೇ ಒಂದು ನಾವು ಅಭ್ಯಾಸ ಯಾವ ರೀತಿ ಬೆಳೆಸ್ತೀವಿ ಆ ರೀತಿ ಹೋಗುತ್ತೆ. ಈ ಉದಾಹರಣೆಗೆ ಇಲ್ಲೇ SP circle ಇವಾಗೇನು ಡಿಪೋ ಎದುರುಗಡೆ ಬಂದಿದ್ದೀರಲ್ಲ, ರೋಡ್ ಬಗಲಿಗೆ ಇದಾವೆ ಅಂಗಡಿಗಳು, ಇವು ಸರಿಯಾಗಿಲ್ಲ, ಸೋರ್ತಾ ಇದ್ದಾವೆ. ಇದನ್ನು ಫಸ್ಟು ಸರಿ ಮಾಡಿರಿ. ಮತ್ತು ಒಂದು ಟ್ರಾಫಿಕ್ ಪೊಲೀಸರನ್ನ ಒಂದು ನಿಗದಿ ಮಾಡಿದರೆ ಕಂಟಿನ್ಯೂ ಒಂದು ಶಿಸ್ತಾಗಿ ಹೋಗುತ್ತೆ. ಆವಾಗ ಒಂದು ಒಳ್ಳೆ ರೀತಿ ಈ ಅಭಿವೃದ್ಧಿ ಮಾಡೋದಕ್ಕೆ ನಾವು ಸ್ವಾಗತ, ಇಲ್ಲ ಅಂತ ಹೇಳ್ತಾ ಇಲ್ಲ. ಈ ಎಕ್ಸಾಂಪಲ್ ಬಳ್ಳಾರಿ ಎಂಟ್ರೆನ್ಸ್ ಆಗದೆ ಹೊಸ ಬಸ್ ಸ್ಟ್ಯಾಂಡ್ ಮುಂದೆ, ಹೊಸ ಬಸ್ ಸ್ಟ್ಯಾಂಡ್ ಮುಂದೆ ಬರೀ ಹೋಟ್ಲುಗಳು, ಅಂಗಡಿಗಳು, ಬಂಡಿಗಳು ಇದಾವೆ. ಆ ಬಂಡಿಗಳವರಿಗೆಲ್ಲ ತೆಗೆದು ಒಂದು ಈ ಥರ ಡಬ್ಬಿಗಳು ಮಾಡಿಕೊಡ್ರಿ, ಅಲ್ಲಿ ಟ್ರಾಫಿಕ್ ಪೊಲೀಸರನ್ನ ಹಾಕ್ರಿ, ಟ್ರಾಫಿಕ್ ಸಮಸ್ಯೆ ಆಗ್ಲಾರ್ದಂಗೆ. ಇನ್ನೊಂದು ಒಂದೊಂದು ಸರಿ ನೋಡ್ತಾ ಇರ್ತೀನಿ, ಎಲ್ಲಿಂದನೋ ಬಂದಿರ್ತಾರ ಪಾಪ, ಅಲ್ಲಿ ಮುಂದೆ ಫುಟ್ಪಾತ್ ಮೇಲೆ ಮಾಡ್ಕೊಂಡು ತಿಂಬಾರ, ಪೊಲೀಸರು ಲಾಠಿ ತಗೊಂಡು ಬಡ್ದು ಓಡಿಸ್ತಿರ್ತಾರೆ. ಇದು ತಪ್ಪು. ಅಂಥವ್ರಿಗೆ ಇನ್ನೂ ಕಾವಲು ಕೊಡ್ರಿ, ಒಂದು ಗಂಟೆ ಹೆಚ್ಚಿಗೆ ಅವಕಾಶ ಕೊಡ್ರಿ. ಯಾಕಂದರೆ ಹೊಟ್ಟೆಸ್ಕೊಂಡು ಬಂದಿರ್ತಾರೆ ಎಲ್ಲಿಂದನೋ, ಅಂಥದ್ಕೊಂದು ಇನ್ನೊಂದು ಗಂಟೆ ಹೆಚ್ಚಿಗೆ ನೀನು ಅವ್ರನ್ನ ಕಾಯ ಏನು ಗಲಾಟೆಗಳಾಗಲಾರ್ದಂಥ ಪೊಲೀಸರು ಒಂದು ನಿಗಾ ವಹಿಸ್ರಿ. ಆ ರೀತಿ ಮಾಡೋದು ಬಿಟ್ಟು ಪಾಪ ಬೀದಿ ಬದಿ ವ್ಯಾಪಾರಿಗಳು ಸಹಿತ ಬಡ್ದು ಓಡಿಸೋದು ಕೂಡ ತಪ್ಪು. ಇನ್ನೂ ಒಂದು ಗಂಟೆ 12 ಗಂಟೆವರೆಗೆ ಮಾಡ್ತೀರಾ, ಪೊಲೀಸ್ ಸಿಬ್ಬಂದಿ ಕಾವಲು ಕೊಡ್ರಿ ಅವ್ರಿಗೆ. ಯಾಕಂದರೆ ಹೊಟ್ಟೆಸ್ಕೊಂಡು ಬಂದಿರ್ತಾರೆ. ಇಲ್ಲ ಯಾವನ್ನೋ ಒಂದು ಬಳ್ಳಾರಿನಾಗ ಮಹಾನಗರ ಪಾಲಿಕೆ ವತಿಯಿಂದನೇ 24x7 ಹೋಟ್ಲುಗಳು ತೆಗಿರೋ ಒಂದು 3-4. ಯಾಕಂದರೆ ಯಾವಾಗ ರಾತ್ರಿ 11 ಗಂಟೆಗೂ ಬರ್ತಾರೆ, 12 ಗಂಟೆಗೂ ಬರ್ತಾರೆ ಜನ ರಾತ್ರಿ. ಇದು ಮಾಡೋದು ಒಳ್ಳೆಯದೇ. ಮಹಾನಗರ ಪಾಲಿಕೆ ಒಂದು ಶಿಸ್ತಿನಿಂದ ಮಾಡ್ರಿ ಅಂತೇಳಿ ಎಲ್ಲ ಸಾರ್ವಜನಿಕರ ಪರವಾಗಿ ನಾನು ಕಾರ್ಪೊರೇಷನ್ ಕೇಳ್ಕೊತ ಇದ್ದೀನಿ.